ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to our channel. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. loksabha ಚುನಾವಣೆ ಇನ್ನೇನು ಹತ್ತಿರವಾಗ್ತಾ ಇದೆ. ಇಂಥ ಸಮಯದಲ್ಲಿ BJPಯಲ್ಲಿ ಒಂದು ಅಚ್ಚರಿಯ ಬೆಳವಣಿಗೆಯಾಗಿದೆ. ಅದೇನೆಂದರೆ, ಗಾಲಿ janardhanreddy, ಬಳ್ಳಾರಿಯ ದಣಿ, ಗಣಿ ದಣಿ ಅಂತಾನೆ ಹೆಸರು ಪಡೆದುಕೊಂಡಿದ್ದಂತಹ ಗಾಲಿ janardhanreddy ಇವರು BJP ಪಕ್ಷವನ್ನು ಮತ್ತೆ ಸೇರಿಕೊಂಡಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಗಣಿ ಹಗರಣದಲ್ಲಿ ಇವರು ಜೈಲು ಸೇರಿದರು. ಅದಾದ ಮೇಲೆ BJP ನಮಗೂ ಮತ್ತು ಗಣಿಗೂ ಗಣಿದಣಿ ಜನಾರ್ದನ್ ರೆಡ್ಡಿಗೂ ಯಾವುದೇ ಸಂಬಂಧ ಇಲ್ಲ, ಅವರು ಈ ಪಕ್ಷಕ್ಕೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿತ್ತು. ಒಮ್ಮೆ amitshah ಕೇಳಿದಾಗ, janardhanreddy ನಿಮ್ಮ ಪಕ್ಷ ಸೇರ್ಕೋತಾರೆ ಅಂತ ಕೇಳಿದಾಗ, ಹೇ ಅದೆಲ್ಲ ಏನಿಲ್ಲ, ನಮಗೂ ಅವ್ರಿಗೂ ಸಂಬಂಧನೇ ಇಲ್ಲ ಅಂತ ಹೇಳಿದರು. ಆದರೆ ಈಗ ಅಚ್ಚರಿ ಎನ್ನುವ ಹಾಗೆ loksabha ಚುನಾವಣೆ ಇನ್ನೇನು ಹತ್ತಿರವಾಗ್ತಾ ಇದೆ. ಈ ಸಮಯದಲ್ಲಿ janardhanreddy ಎನ್ನ BJP ಸೇರಿಸಿಕೊಂಡಿದೆ. janardhanreddy ಮರಳಿ ಗೂಡಿಗೆ ಸೇರಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣಾ ಸಮಯದಲ್ಲಿ ಇವರು BJPಯನ್ನು ಸೇರಲಿಕ್ಕೆ ಬಯಸಿದ್ರು. ಆದರೆ BJP ಅವ್ರನ್ನ ಸೇರಿಸ್ಕೊಂಡಿಲ್ಲಾಗಿತ್ತು ಆವಾಗ. ಆ ಕಾರಣಕ್ಕಾಗಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಅಂತ ಒಂದು ಸ್ವಂತ ಪಕ್ಷವನ್ನು ಕಟ್ಟಿದ್ರು. ಈ ಪಕ್ಷದ ಪರ ಇವರು ಗಂಗಾವತಿಯಿಂದ ಸ್ಪರ್ಧೆ ಸಹಿತ ಮಾಡಿ ಗಂಗಾವತಿಯಿಂದ MLA ಆಗಿ ಆರಿಸಿ ಬಂದಿದ್ದರು. ಇವಾಗ ನಿನ್ನೆ BJP ಪಕ್ಷವನ್ನು ಸೇರಿಕೊಂಡಿದ್ದಾರೆ. ಅಧಿಕೃತವಾಗಿ BJP ಪಕ್ಷ ಇವರನ್ನ ಬರಮಾಡಿಕೊಂಡಿದೆ. ಸೊ janardhanreddy ಇವಾಗ BJPಯವರು. ಮುಂದಿನ ಸುದ್ದಿ ನೋಡೋದಾದರೆ, ಉತ್ತರ ಕನ್ನಡ ಜಿಲ್ಲೆಯ ಟಿಕೆಟ್ ಅನೌನ್ಸ್ ಆಗಿದೆ. BJP ticket announce ಆಗಿದೆ. ananthkumarhegde, hindhutva ದ firebrand ಅಂತ ಹೆಸರು ಪಡೆದಿರುವಂಥ ananthkumarhegde ಇವರಿಗೆ BJPಯಿಂದ ಈ ಟೈಮ್ ಟಿಕೆಟ್ ಸಿಕ್ಕಿಲ್ಲ. ಸೊ BJPಯಿಂದ ಟಿಕೆಟ್ ಸಿಗ್ತಾ ಇಲ್ಲ ಇವರಿಗೆ. ಇವರು ಈ ವರ್ಷದ MP ಇಲೆಕ್ಷನಲ್ಲಿ ಸ್ಪರ್ಧೆ ಮಾಡ್ತಾ ಇಲ್ಲ. ಇವರ ಬದಲಿಗೆ ಮಾಜಿ ಸ್ಪೀಕರ್, ಮೊದಲು ಸಚಿವರು ಆದಂಥವರು ವಿಶ್ವೇಶ್ವರ ಹೆಗಡೆ kageri ಇವರಿಗೆ ಉತ್ತರ ಕನ್ನಡ ಜಿಲ್ಲೆಯಿಂದ ಅಧಿಕೃತವಾಗಿ BJP ticket ಸಿಕ್ಕಿದೆ. ಸೊ kageri, ವಿಶ್ವೇಶ್ವರ ಹೆಗಡೆ kageri ಅವರು BJP ಪರವಾಗಿ ಉತ್ತರ ಕನ್ನಡ ಜಿಲ್ಲೆಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಕಳೆದ ಬಾರ ವಿಧಾನಸಭಾ ಚುನಾವಣೆಯಲ್ಲಿ ಸಿರ್ಸಿ ಸಿದ್ದಾಪುರ ಕ್ಷೇತ್ರದಿಂದ ವಿಶ್ವೇಶ್ವರ ಹೆಗಡೆ kageri ಇವರು ಸ್ಪರ್ಧಿಸಿ ಸೋಲನ್ನು ಅನುಭವಿಸಿದರು. ಆದರೆ ಇದಕ್ಕೂ ಮೊದಲು 6 ಬಾರಿ ಇವರು MLA ಆದವರು. ಹಾಗೆ ಶಿಕ್ಷಣ ಸಚಿವರಾಗಿ ಕೆಲಸ ಮಾಡಿರೋ ಅನುಭವ ಇವರಿಗಿದೆ. ವಿಧಾನಸಭೆಯ ಸ್ಪೀಕರ್ ಆಗಿ ಕೆಲಸ ಮಾಡಿರುವಂಥ ಅನುಭವವೂ ಇವರಿಗಿದೆ. ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ಹೈಕಮಾಂಡ್ ಇವರಿಗೆ ಮಣೆ ಹಾಕಿದೆ ಅನ್ನಲಾಗ್ತಾ ಇದೆ. ಹಾಗೆಯೇ ಸ್ವಲ್ಪ ವಿವಾದದಲ್ಲಿದ್ದಂಥ ananthkumarhegde ಇವರಿಗೆ ತಾತ್ಕಾಲಿಕವಾಗಿ ಬ್ರೇಕ್ ಕೊಡಲಾಗಿದೆ ಅಂತಲೂ ಹೇಳಲಾಗ್ತಿದೆ. ಮುಂದಿನ ಸುದ್ದಿ ನೋಡೋದಾದರೆ, ಚಿಕ್ಕಬಳ್ಳಾಪುರದ BJP ticket ಕೊನೆಗೂ ಫೈನಲ್ ಆಗಿದೆ. ಮಾಜಿ ಆರೋಗ್ಯ ಸಚಿವರಾದಂಥ ksudhakar ಇವರು BJP MP ಟಿಕೆಟನ್ನು ಗಿಟ್ಟಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕ್ಷೇತ್ರ ತುಂಬ ಕುತೂಹಲದಿಂದ ಮೂಡಿತ್ತು, ಯಾರು ನಿಲ್ತಾರೆ BJPಯಿಂದ ಅಂತ. ಕೊನೆ ಕ್ಷಣದಲ್ಲಿ sudhakar ಅವರಿಗೆ ಟಿಕೆಟ್ ಫೈನಲ್ ಆಗಿದೆ. ಈ ಮೊದಲು ಬಚ್ಚೇಗೌಡ ಇವರು BJPಯ ಪರವಾಗಿ MLA ಆಗಿದ್ದರು ಈ ಕ್ಷೇತ್ರದಿಂದ. ಆದರೆ ತುಂಬ ದಿನದಿಂದ ಅವರು BJPಯಿಂದ ದೂರ ಇದ್ದಾರೆ. ಅವರ ಮಗ ಶರತ್ ಬಚ್ಚೇಗೌಡ ಇವರು ಕಾಂಗ್ರೆಸ್ MLA. So Bachegowda ಅವರು ಈ ಕ್ಷೇತ್ರದಿಂದ ದೂರ ಇರೋದ್ರಿಂದ ಈ ಟೈಮ್ ಟಿಕೆಟ್ ಯಾರಿಗೆ ಸಿಗತ್ತೆ ಅಂತ ಇತ್ತು. sudhakar ಅವರು ನನಗೆ ಟಿಕೆಟ್ ಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾಯಿದ್ರು. ಕೊನೆಗೂ ಅವರು ಟಿಕೆಟ್ ಗಿಟ್ಟಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ sudhakar ಅವರು ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದಲೇ ಸ್ಪರ್ಧಿಸಿದರು. ಆದರೆ ಪ್ರದೀಪ್ ಈಶ್ವರ್ ಇವರ ಎದುರು ಇವರು ಸೋತಿದ್ರು.
ಸೊ ಈ ಟೈಮ್ ಆಲ್ರೆಡಿ ಪ್ರದೀಪ್ ಈಶ್ವರ್ ಇವರಿಗೆ ಈ ಮೊದಲೇ ಸವಾಲು ಹಾಕಿದ್ರು, ಅವರೇನಾದ್ರು MP election ನಿಂತರೆ ನಾವು ಅವ್ರನ್ನ ಅಲ್ಲೂ ಸೋಲಿಸ್ತೀವಿ ಅಂತ. ಕಾದ್ ನೋಡೋಣ ಈ ಕ್ಷೇತ್ರದಲ್ಲಿ ಏನಾಗುತ್ತೆ ಅಂತ. ಇದು ಬಟ್ ಹೈ ವೋಲ್ಟೇಜ್ ಕ್ಷೇತ್ರ ಅಂತೂ ನಿಜ. ಇದಾಗಿತ್ತು ಇಂದಿನ ಈ ವಿಡಿಯೋ. ನಮ್ಮ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.